ಇದು high grade ENA, that is ethyl alcohol ಅನ್ನು ಹೊಂದಿರೋದಾಗಿ ನಮಗೆ ಮಾಹಿತಿ ಬಂದಿರೋದ್ರಿಂದ, ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಹೆಚ್ಚಿನ ತನಿಖೆಗೆ ಆ ಗ್ಲೋಬಲ್ ಕೆಮಿಕಲ್ ಯೂನಿಟ್ ಅಂತ ಹೇಳಿ ಗೋವಾ ರಾಜ್ಯಕ್ಕೆ ತೆರಳಿ ಅಲ್ಲಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಆ ಯೂನಿಟ್ಟು ಫಂಕ್ಷನಿಂಗ್ ಇರಲಿಲ್ಲ, it was closed. So ಅಲ್ಲಿ ಸುತ್ತಮುತ್ತ ಎಲ್ಲ ವಿಚಾರಿಸಿದ್ದಾರೆ, ಬಟ್ ಅವ್ರಿಗೆ ಯಾವುದೂ ಮಾಹಿತಿ ಸಿಕ್ಕಿಲ್ಲ. ಬಟ್ ಮೇಲ್ನೋಟಕ್ಕೆ ಆ ಯೂನಿಟ್ಟು ಫಂಕ್ಷನಿಂಗ್ ಇಲ್ಲ ಅಂತ ಹೇಳಿ ನಮಗೆ ಮಾಹಿತಿ ಬಂದಾಗ, on a matter of doubt and ಇದಾದಮೇಲೆ we have registered case yesterday. ಆ ಥರದ್ದೇನಿಲ್ಲ, ಯಾಕೆಂದರೆ ಇಲ್ಲಿ ಆ ಗಾಡಿಯಲ್ಲಿದ್ದಂತಹ ಮದ್ಯಸಾರದ ಬಗ್ಗೆ ನಮಗೆ ಕೆಮಿಕಲ್ ರಿಪೋರ್ಟ್ ಬರಬೇಕಿತ್ತು, ಯಾಕೆಂದರೆ ಅದು ಯಾವ ಥರ ಮದ್ಯಸಾರ ಅಂತ ಹೇಳಿ. So we had to send the reports to chemical lab. ಅಲ್ಲಿಂದ ರಿಪೋರ್ಟ್ ಬರೋ ತನಕ ನಾವು ಇಮಿಡಿಯೇಟಾಗಿ ರಿಯಾಕ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಅಲ್ಲಿಂದ ರಿಪೋರ್ಟ್ ಬಂದಾದಮೇಲೆ ಜೊತೆಗೆ ನಮ್ಮ ಅಧಿಕಾರಿಗಳು ಆ ಒಂದು ಗೋವಾ ಯೂನಿಟ್ಗೆ ಹೋಗಿ ಅಲ್ಲಿ ಈ ಥರ ಒಂದು ಯೂನಿಟ್ ಇದೆಯಾ ಇಲ್ಲ ಅಂತ ಹೇಳಿ ಪರಿಶೀಲನೆ ಮಾಡಲಿಕ್ಕೆ ಹೋದಾಗ ಅದು ದುರುದ್ದೇಶದಿಂದ ಕೂಡಿದೆ ಈ ಒಂದು ಕನ್ಸೈನ್ಮೆಂಟ್ ಅಂತ ಹೇಳಿ ಅವ್ರಿಗೆ ಕನ್ಫರ್ಮ್ ಆದಾಗ we had to take action.
Madam, ಈಗ ಈ ರೀತಿ ಈ ಸ್ಪಿರಿಟ್ ಟ್ಯಾಂಕರ್ಗಳು ಇಂಡಸ್ಟ್ರಿಯಲ್ ಯೂಸೇಜ್ ಇರ್ಬೋದು ಅಥವಾ ಇದಕ್ಕೆ ಎಷ್ಟು ಹೋಗುತ್ತೆ ಈ ನಮ್ಮ ರಾಜ್ಯದಿಂದ ಈ ಕಡೆ ಗೋವಾಕ್ಕೆ? ರೆಗ್ಯುಲರ್ ಆಗಿರುತ್ತೆ ಈ ಥರ ಟ್ರಾನ್ಸ್ಪೋರ್ಟಿಂಗ್?
ನಮ್ಮ ರಾಜ್ಯದಿಂದ ಆ ಅಂಕಿಅಂಶ ನನಗಿಲ್ಲ, ಯಾಕೆಂದರೆ ಇದು ಸ್ಟೇಟಿಗೆ ಬರ್ತದೆ.
ಮೇಡಮ್, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ರೂಟಿಂದ.
ಉತ್ತರ ಕನ್ನಡ ಜಿಲ್ಲೆಯಿಂದ ನಮ್ಮಲ್ಲಿ EID ಪ್ಯಾರಿ ಇದೆ, ಬಟ್ ಅಲ್ಲಿ ಪೋರ್ಟೇಬಲ್, ನಾನ್ ಪೋರ್ಟೇಬಲ್ ಅಂತ ಬರ್ತದೆ. ಪೋರ್ಟೇಬಲ್ ಅಂದರೆ which is used for your IML, ನಮ್ಮ ಭಾರತೀಯ ತಯಾರಿಕಾ ಮದ್ಯಕ್ಕೆ ಉಪಯೋಗಿಸುವಂತಹ ಮದ್ಯಸಾರ. ಸೊ ಅದು ಕಾಲಕಾಲಕ್ಕೆ ನಮ್ಮ ಅಧಿಕಾರಿಗಳ ಒಂದು ಎಸ್ಕಾಟ್ ಮುಖಾಂತರ ಹೋಗ್ತದೆ. ಈ ನಾನ್ ಪೋರ್ಟೇಬಲ್ ಅಂದರೆ ಅದಕ್ಕೆ ಯಾವುದೇ ಎಸ್ಕಾಟ್ ಇರೋದಿಲ್ಲ. ಸೊ ಕೆಮಿಕಲ್ ಯೂನಿಟ್ಗೆ ನಾನ್ ಪೋರ್ಟೇಬಲ್ ಅಂತ ಹೇಳಿ ಡಿಸ್ಟರಿಗಳು ರವಾನಿಸ್ತಾರೆ, ಬಟ್ ಅದಕ್ಕೆ ಯಾವುದು ಎಸ್ಕಾಟ್ ಇಲ್ಲ. ಬಟ್ ರಿಕ್ವೆಸ್ಟ್ ಮೇಲೆ KSBCL ನಮ್ಮ ಬೆವರೇಜಸ್ ಕಾರ್ಪೊರೇಷನಿಂದ ಅವ್ರು ಪಡ್ಕೊತಾರೆ. ಸೊ ನಮ್ಮ ಅಧಿಕಾರಿಗಳು ಚೆಕ್ ಪೋಸ್ಟಲ್ಲಿ ಆ ಒಂದು ಇನ್ಫಾರ್ಮೇಷನ್ ಬಂದಾಗ ಅದನ್ನು ಪರಿಶೀಲನೆ ಮಾಡಿ we have registered a case when we have found that. ಸಭೆಯಲ್ಲೂ ಕೂಡ ಮಾನ್ಯ ಅಬಕಾರಿ ಆಯುಕ್ತರು ನಮಗೆ especially at the check post, ಯಾಕೆಂದರೆ ಎಂಟ್ರಿ ಪಾಯಿಂಟ್ ನಮಗೆ ಕಾರವಾರ ಜಿಲ್ಲೆಯಲ್ಲಿ ಎರಡು ಚೆಕ್ ಪೋಸ್ಟ್ ಬರ್ತದೆ, ಒಂದು ಅನ್ಮೋಡು ಮತ್ತು ಇನ್ನೊಂದು ಮಾಜಾಳಿ. ಸೊ ಇದು ಮೇಜರ್ ಎಂಟ್ರಿ ಪಾಯಿಂಟ್ಸ್ ಆಗಿರೋದ್ರಿಂದ ನಮ್ಮ ಸ್ಟಾಫ್ನ, ನಮಗೆ ರೆಗ್ಯುಲರ್ ಸ್ಟಾಫ್ ಇದ್ದಾರೆ, ಎರಡು ಚೆಕ್ ಪೋಸ್ಟಲ್ಲೂ ಸಾಕಷ್ಟು ಸಿಬ್ಬಂದಿ ಅಧಿಕಾರಿಗಳಿದ್ದಾರೆ. ರೆಗ್ಯುಲರ್ ಆಗಿ in addition to that special ಸ್ಕ್ವಾಡ್ಸನ್ನು ಮಾಡಿ ಸ್ಟಾಫನ್ನು ಅಲ್ಲಿ 24x7 ರಸ್ತೆಗಾವಲು ಮಾಡಿ ವೆಹಿಕಲ್ನ ಕಂಪಲ್ಸರಿಯಾಗಿ ಚೆಕ್ ಮಾಡಬೇಕು ಅಂತ ಹೇಳಿ ನಮಗೆ ಮೇಲಧಿಕಾರಿಗಳಿಂದ ನಿರ್ದೇಶನ ಇದೆ. ಅದನ್ನು ಕಳೆದ ನಾವು ಆಲ್ಮೋಸ್ಟ್ 1.5-2 ಮಂತ್ಸಿಂದ ನಿರಂತರವಾಗಿ ಮಾಡ್ತೀವಿ. In addition to the check post staff ಜೊತೆ ನಮ್ಮ ರೇಂಜು ಮತ್ತು ಸಬ್ ಡಿವಿಷನ್ ಸ್ಟಾಫನ್ನು ಕೂಡ ಪಾಳಿಯ ಬೇಸಿಸ್ ಮೇಲೆ ಅವ್ರನ್ನ ನಾವು ಹಾಕಿದ್ದೀವಿ. ಸೊ we have tight ವಾಹನ ಇದು 14
ಆಯ್ತಾ? ಫೋನ್ ಬಂದಿತ್ತಲ್ಲ.
ಚಕ್ರದ ಟಾಟಾ ಕಂಪನಿಯ ನೋಂದಣಿಯ MP ನೋಂದಣಿಯ, ಮಧ್ಯಪ್ರದೇಶ್ ನೋಂದಣಿಯ ವಾಹನ ಆಗಿರ್ತದೆ. ಸೊ ವಾಹನದ ಅಂದಾಜು ಮೊತ್ತ 35 ಲಕ್ಷ. ಆ್ಯಂಡ್ ವಾಹನದಲ್ಲಿ 30,000 ಲೀಟರ್ ಮದ್ಯಸಾರ ಬಂದು ಅದು NS ಅಂತ ಹೇಳ್ತೀವಿ. It's a high grade neutral spirit. So ಆ ನ್ಯೂಟ್ರಲ್ ಸ್ಪಿರಿಟಲ್ಲಿ ನಾವು ನಮ್ಮ ಭಾರತೀಯ ತಯಾರಿಕಾ ಮದ್ಯ, ನಾನು ಅಂದಾಜು ಹೇಳ್ತಿದ್ದೀನಿ, ಎಕ್ಸಾಕ್ಟ್ ಹೇಳ್ತಾ ಇಲ್ಲ. ಭಾರತೀಯ ತಯಾರಿಕಾ ಮದ್ಯ ಅಂದಾಜು ನಾವು ಮಾಡಿದ್ರೆ ಹತ್ತತ್ರ ನಮಗೆ ಆ ಒಂದು 30,000ದಿಂದ ಸುಮಾರು 10,500 ಪೆಟ್ಟಿಗೆಗಳು ಲಿಕ್ಕರ್ನ ತಯಾರಿಸ್ಬೋದು.
At the cost of at the cost of.
Carton boxes, around 10,000 carton boxes. ಅದರಲ್ಲಿ ನಾವು ಕನಿಷ್ಠ ಲೋವರ್ ಎಂಡಿನ ಸ್ಲ್ಯಾಬಿನ ರೇಟ್ ತೊಗೊಂಡ್ರೆ ಹತ್ತತ್ರ 3 ಕೋಟಿ 66 ಲಕ್ಷಷ್ಟು ಅಂದಾಜು ಮೊತ್ತ ಆಗುತ್ತೆ.
ಖಾಲಿ ಸ್ಪಿರಿಟಿಂದ ಅಷ್ಟೇನಾ ಮೇಡಮ್?
ಲೋವರ್ ಸೈಡ್ ಖಾಲಿ ಸ್ಪಿರಿಟಿಂದ ನಾವು
ಅಲ್ಲ ಅಲ್ಲ, ಈಗ ಸೀಸ್ ಆಗಿರೋ ಸ್ಪಿರಿಟಿನ ಅಮೌಂಟ್ ಎಷ್ಟು?
ಶಶಿಧರ್, logo ಸ್ವಲ್ಪ ಮುಂದೆ ನೋಡಿ, ಲೋಗೋ ಸ್ವಲ್ಪ ಮುಂದೆ ನೋಡಿ.
ಸ್ಪಿರಿಟಿಂದ amount is around 18 lakhs.